ಹೆಚ್ಚು ಕ್ಷೇತ್ರ, ಹೆಚ್ಚು ರೈತರು, ಹೆಚ್ಚಿನ ಉದ್ಯೋಗಾವಕಾಶ ಕೊಡ್ತಕ್ಕಂಥ ಲಿಂಬೆ ಬೆಳೆ ಇದು ಬಹಳ ಸಂಕಷ್ಟದ ಸ್ಥಿತಿಯಲ್ಲಿದೆ ಇವತ್ತು. ಬಹಳ ಒಂದು ವೇದನೀಯ ಮತ್ತು ಶೋಚನೀಯ ಸ್ಥಿತಿಯಲ್ಲಿ ಇವತ್ತು ಲಿಂಬೆ ಕೃಷಿ ಇದೆ. ಇದನ್ನ ಹದಿನಾಲ್ಕನೇ ತಾರೀಕಿಗೆ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಗೆ ಬರೋರಿರೋದ್ರಿಂದ ರೈತರನ್ನು ಎದುರಿಸ್ತಕ್ಕಂಥ ಸಮಸ್ಯೆಗಳು ತಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ ದರ್ ಅವ್ರ ಗಮನಕ್ಕೆ ತರಬೇಕು ಅಂತಕ್ಕಂಥ ಒಂದು ಘನ ಉದ್ದೇಶದಿಂದ ಕರೆದಿರ್ತಕ್ಕಂಥ ಇವತ್ತಿನ ಪತ್ರಿಕಾಗೋಷ್ಠಿಗೆ ಎಲ್ಲ ನನ್ನ ಮಾಧ್ಯಮದ ಮಿತ್ರರನ್ನ, ಪ್ರಿಂಟ್ ಮೀಡಿಯಾ ಇರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಎಲ್ಲರನ್ನೂ ನಾನು ಬಹಳ ಆತ್ಮೀಯವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡ್ತೇನೆ. ಈಗ ಜಿಲ್ಲೆಯಲ್ಲಿ ನಾನು ನಿನ್ನೆ ಇಲಾಖೆಯಿಂದ ಪಡೆದುಕೊಂಡ ಅಂಕಿಅಂಶಗಳ ಪ್ರಕಾರ ಹತ್ತು ಸಾವಿರದ ಆರುನೂರ ಅರವತ್ತ ನಾಲ್ಕು ಐದುನೂರ ಅರವತ್ನಾಲ್ಕು ರೈತರನ್ನು ಹೊಂದಿರತಕ್ಕಂಥ ಮತ್ತು ಎಂಟು ಸಾವಿರದ ಎರಡು ನೂರ ಇಪ್ಪತ್ತಾರು ಹೆಕ್ಟೇರ್ ಪ್ರದೇಶದಲ್ಲಿ ಅಂತೇಳಿ ಅವ್ರದ್ದೊಂದು ಲೆಕ್ಕಾಚಾರ. ಎಂಟು ಸಾವಿರದ ಎರಡು ನೂರ ಇಪ್ಪತ್ತಾರು ಹೆಕ್ಟೇರ್ ಕ್ಷೇತ್ರ ಇದು ನಮ್ಮ ನಮ್ಮ ಜಿಲ್ಲೆದು, ವಿಭಜಿತ ಜಿಲ್ಲೆದು, ವಿಜಯಪುರ ಜಿಲ್ಲೆದು, ಅಖಂಡ ಜಿಲ್ಲೆದು. ಈ ಒಂದು ಒಂದು ತಮಗೆ ವಿಚಾರ ಹೇಳ್ಬೇಕಂದ್ರೆ, ಈ ಲಿಂಬೆ ಬೆಳೆ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕ್ಷೇತ್ರ ಅದರ ಎಂಬತ್ತು ಪ್ರತಿಶತ ವಿಜಯಪುರ ಜಿಲ್ಲೆಯಲ್ಲಿ. ಏಯ್ಟಿ ಪರ್ಸೆಂಟ್ ನಾವು ವಿಜಯಪುರದವ್ರು ಬೆಳಿತೀವಿ, ಹತ್ತು ಪರ್ಸೆಂಟ್ ಬಾಗಲಕೋಟೆಯವ್ರು ಬೆಳೀತಾರೆ, ಉಳಿದ ಎಲ್ಲ ಜಿಲ್ಲೆಗಳು ಸೇರಿನೇ ಹತ್ತು ಪರ್ಸೆಂಟ್ ಅದು. ಅಂದ್ರೆ ಇದು ಲಿಂಬೆ ಬೆಳೆ ಬೆಳಿಲಿಕ್ಕೆ ಬಹಳ ಯೋಗ್ಯವಾದ ಒಂದು ಹವಾಮಾನ, ಭೂಮಿ ಗುಣಧರ್ಮ ಇರ್ತಕ್ಕಂಥ ಒಂದು ಪ್ರದೇಶ ಇರೋದ್ರಿಂದ, ಮತ್ತು ಇದಕ್ಕೆ ಲಿಂಬೆಗೆ ಒಂದು ನೂರ ಐವತ್ತು ವರ್ಷದ ಇತಿಹಾಸ ಇದೆ. ಹಂಡ್ರೆಡ್ ಅಂಡ್ ಫಿಫ್ಟಿ ಇಯರ್ಸ್ ಬ್ರಿಟಿಷರ ಕಾಲದಿಂದ ಬೆಳೀತಕ್ಕಂಥ ಈ ಲಿಂಬೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ, ನನ್ನ ಜೊತೆ ಮೊದಲು ನಾನು ನಮ್ಮ ರೈತರನ್ನು ಪರಿಚಯ ಮಾಡಿಕೊಡ್ಬೇಕಾಗಿತ್ತು ಲಾಸ್ಟಿಗೆ ಹೇಳ್ನಲ್ರಿ. ಈಗ ನಾನು ಪ್ರಮುಖವಾಗಿ ಇವರು ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ಗ್ಯಾನಿ ಜೈಲ್ ಸಿಂಗ್ ಅವರು ರಾಷ್ಟ್ರಪತಿ ಇದ್ದಾಗ ರಾಷ್ಟ್ರೀಯ ಪ್ರಶಸ್ತಿ ಲಿಂಬೆ ಸಲುವಾಗಿನೇ ಉದ್ಯಾನ ಪಂಡಿತ ಪ್ರಶಸ್ತಿ ಪಡೆದಿರ್ತಕ್ಕಂಥ ಮನೆತನದಿಂದ ಬಂದಿರತಕ್ಕಂಥವ್ರು. ಅವಾಗ ಇವರು ಮೂರ್ ಸಾವಿರ ಗಿಡ ಇದ್ದು ರೀ, ಈ ಸದ್ಯ ಹನ್ನೆರಡು ನೂರು ಗಿಡ ಅದ. ಯಾರು ಮೂರ್ ಸಾವಿರ ಗಿಡ ಮೇಂಟೈನ್ ಮಾಡ್ತಿದ್ರು ಅವಾಗ ಈಸಿಯಾಗಿ, ಇವತ್ತು ಹನ್ನೆರಡು ನೂರು ಗಿಡ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಏನು ಅಂದ್ರೆ, ಇವತ್ತು ಸರ್ಕಾರದ ಏನು ರೈತನನ್ನ ಮತ್ತು ಕೃಷಿ ಕಾರ್ಮಿಕರನ್ನ ಬೇರ್ಪಡಿಸ್ತಕ್ಕಂಥ ಉಚಿತ ಯೋಜನೆಗಳವ, ಎಲ್ಲಾನು ಫ್ರೀ ಕೊಡೋದು, ರೇಷನ್ ಫ್ರೀ, ಹಾಸ್ಪಿಟಲ್ ಇದು ಫ್ರೀ, ಎಲ್ಲಾನು ಫ್ರೀ. ಈ ಐದು ಗ್ಯಾರಂಟಿಗಳನ್ನ ಬಿಟ್ಟು ಹೇಳ್ತೀನಿ ನಾ. ಐದು ಗ್ಯಾರಂಟಿ ಬಂದದ್ದು ಈ ಮೂರು ವರ್ಷದಾಗ. ಬಟ್ ಇದಕ್ಕಿಂತಲೂ ಮೊದಲು ನಮಗೆ ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಈಗೇನು ಬಡವರಿಗೆ ಉಚಿತ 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 ಎಲ್ಲ ಏನು ಕೊಟ್ಟರು ಇವತ್ತು ಯಾರು ದುಡ್ಲಿಕ್ಕೆ ಬರ್ಲಿಕ್ಕೆ ತಯಾರಿಲ್ಲ. ನಮಗೆ ಮುಖ್ಯವಾಗಿ ಇಲ್ಲಿ ಸಮಸ್ಯೆ ಬರ್ತಾ ಇರೋದೇ ಲೇಬರ್ ಪ್ರಾಬ್ಲಮ್. ಬಾಡ್ರಿ ಆಳುಗಳ ಸಮಸ್ಯೆ ಆಗಿದೆ ಇದು ಸರ್ಕಾರದ ಅವೈಜ್ಞಾನಿಕ ನೀತಿಯಿಂದ. ಇವತ್ತು ದುಡಿಯೋ ವರ್ಗಕ್ಕೆ ಎಷ್ಟು ಕೊಡ್ತಾರೆ ಇವ್ರು ಎಂಪ್ಲಾಯ್ಮೆಂಟ್? ಇವತ್ತು ಎನ್ ಆರ್ ಇ ಜಿ ಒಳಗೆ ನೋಡ್ರಿ, ಇವ್ರು ಕೊಡ್ತಕ್ಕಂಥದ್ದು ಮುನ್ನೂರ ಎಪ್ಪತ್ತು ರೂಪಾಯಿ labour payment N R E ಜಿಯಲ್ಲಿ. ನಾವೆಷ್ಟು ಕೊಡ್ತೀವಿ? ಹೆಣ್ಣಾಳಿಗೆ ನಾಲ್ಕುನೂರು ಕೊಡ್ತೀವಿ, ಗಂಡಾಳಿಗೆ ಆರ್ನೂರು ಕೊಡ್ತೀವಿ. ಅಲ್ಲಿಯೂ ಹತ್ತರಿಂದ ಐದು, ನಮ್ಮಲ್ಲಿಯೂ ಹತ್ತರಿಂದ ಐದೇ ಮಾಡ್ತಾರೆ, ಟೈಮಿಂಗ್ ಸೇಮ್. ಬಟ್ ನಾವು ಕೊಡ್ತಕ್ಕಂಥ ಪಗಾರ ಸರ್ಕಾರ ಕೊಡ್ತಕ್ಕಂಥ ವೇತನದಕ್ಕಿಂತಲೂ ಜಾಸ್ತಿ ಕೊಡ್ತೀವಿ ನಾವು ರೈತರು. ನೀವು ಇನ್ನೂ ಅದನ್ನ ಅಲ್ಲಿ ಸಹಿ ಆಗಿಲ್ಲ, ಇದು ಆಗಿಲ್ಲ, ಏನೇನೋ ಮಾಡಿ ಹದಿನೈದನೇ ತಿಂಗಳಿಗೆ ಕೊಡ್ತೀರಿ. ನಾವು ವೀಕ್ಲಿ ಪೇಮೆಂಟ್ ಮಾಡ್ತೀವಿ. ನಾವು ರೈತರು ನಿಜವಾಗಿ ಈ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದು. ಇವತ್ತು ಲಿಂಬೆ ಕೃಷಿ ಮೇಲೇನೆ ನಮ್ಮ ಜಿಲ್ಲೆಯಲ್ಲಿ ಒಂದು ಲಕ್ಷ ಕೃಷಿ ಕಾರ್ಮಿಕರು ಅವಲಂಬಿತರಿದ್ದಾರೆ. ಇವತ್ತು ಒಂದು ಲಕ್ಷ ಜನರಿಗೆ ಉದ್ಯೋಗ ಕೊಡ್ತೀವಿ ನಾವು. ನಮ್ಮ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆದ ಅಷ್ಟೇ ಹೇಳಿದ್ರೆ ಒಂದು ಲಕ್ಷ ಜನರಿಗೆ ಉದ್ಯೋಗ ಕೊಡ್ತೀವಿ ನಾವು. ಒಂದು ನೂರು ಗಿಡ ಇದ್ದವ ಐದು ಲೇಬರ್ ಕಂಪಲ್ಸರಿ ಬೇಕು ಅವನಿಗೆ, ಕಾಯಿ ಹರಿಲಿಕ್ಕೆ, ಬ್ಯಾಗಿಂಗ್ ಮಾಡ್ಲಿಕ್ಕೆ, ನೀರು ಉಣಿಸ್ಲಿಕ್ಕೆ, ಔಷಧ ಸಿಂಪರಣೆ ಮಾಡ್ಲಿಕ್ಕೆ, ಎಲ್ಲದಕ್ಕೂ ಒಂದು ನೂರು ಗಿಡ ಇದ್ದವನಿಗೆ ಐದು ಲೇಬರ್ ಬೇಕು. ಈಗ ಇವರು ಹನ್ನೆರಡು ನೂರು ಗಿಡ ಅವ್ರಿಗೆ ಕನಿಷ್ಠ ಐವತ್ತು ಲೇಬರ್ ಬೇಕಿವ್ರಿ ಕಂಪಲ್ಸರಿ, ಇಲ್ಲಾಂದ್ರೆ ಆ ಫಳ ಹಾಳಾಗಿ ಹೋಗ್ತದೆ. ಮತ್ತೆ ಇನ್ನೊಂದೇನು, ಇದು ಬಹುವಾರ್ಷಿಕ ಬೆಳೆ. ನಮಗಿದು ಒಂದು ಪ್ಲಾಂಟೇಶನ್ ಮಾಡಿದೆವು ಅಂದ್ರೆ ಇದ್ರ ಫಲ ತೋಳಕ್ಕೆ ನಮ್ಗೆ ಐದು ವರ್ಷ ಬೇಕು. ಒಂದ್ ಐದು ವರ್ಷಕ್ಕೊಮ್ಮೆ ಸ್ಟಾರ್ಟ್ ಆಯ್ತು ಅಂದ್ರೆ ಐವತ್ತು ವರ್ಷ ನಡೀತದೆ. ಇದರ ಆಯುಷ್ಯ ಅಂದಾಜು ಅರವತ್ತರಿಂದ ಎಪ್ಪತ್ತು ವರ್ಷ. ಒಂದು ಲಿಂಬೆ ಬೆಳಿ ಅರವತ್ತರಿಂದ ಎಪ್ಪತ್ತು ವರ್ಷ ನಮಗೆ ಈಲ್ಡ್ ಕೊಡ್ತದೆ. ಸ್ಟಾರ್ಟ್ ಆಗಲಿಕ್ಕೆ ಲೇಟ್ ಮಾಡ್ತದೆ, ಬಟ್ ಒಮ್ಮೆ ಸ್ಟಾರ್ಟ್ ಆಯ್ತು ಅಂದ್ರೆ ವರ್ಷದ ಹನ್ನೆರಡು ತಿಂಗಳು ನಡೀತಕ್ಕಂಥ ಬೆಳೆ ಇದು. ಆದ್ರೆ ಒಂದು ಸ್ವಲ್ಪ ಈಲ್ಡ್ ಹೆಚ್ಚು ಕಡಿಮೆ ಆಗ್ತದೆ ಸೀಸನ್ ವೈಸ್. ಈಗ ಮಳೆಗಾಲದಾಗ ನಮ್ಗೆ ಈಲ್ಡ್ ಹೆಚ್ಚು ಬರ್ತದೆ, ನ್ಯಾಚುರಲ್ ಆಗಿ ಈಲ್ಡ್ ಹೆಚ್ಚು ಬರ್ತದೆ. ಅದೇ ಸಮ್ಮರ್ನೊಳಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಹೋಗ್ಬಿಡ್ತದೆ. ನಮ್ಮ ಫ್ಲವರ್ ಸೆಟ್ಟಿಂಗ್ ಆಗೋದಿಲ್ಲ, ಅಥವಾ ನೀರಿನ ಕೊರತೆ ಆಗಿರ್ತದೆ, ಆ ಬಿಸಿಲಿನ ಹೆಚ್ಚು ಬಿಸಿಲಿರೋದ್ರಿಂದ ಕಾಯಿ ಸೈಜ್ ಬರುವುದಿಲ್ಲ. ಈ ರೀತಿ ಈಲ್ಡ್ ಮೇಲೆ ನಮಗೆ ಪರಿಣಾಮ ಆಗ್ತದೆ ಹವಾಮಾನ ಸಹಿತ. ನಾವು ಈ ಹಂತದಲ್ಲಿ, ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಬಹಳ ವಿನೀತನಾಗಿ ಕೇಳ್ಕೊತೀನಿ, ಮಹಾನುಭಾವರೇ, ನೀವೇ ಹಿಂದಿನ ಪೀರಿಯಡ್ದೊಳಗೆ ಮುಖ್ಯಮಂತ್ರಿಗಳಿದ್ದಾಗ ಎರಡ್ ಸಾವಿರ ಹದಿನೇಳರಲ್ಲಿ ಒಂದು ಮಂಡಳಿಯನ್ನು ಮಾಡಿದ್ರಿ ಇಲ್ಲಿ, ರಾಜ್ಯ ಮಟ್ಟದ ಮಂಡಳಿ, ಅದು ಲಿಂಬೆ ಅಭಿವೃದ್ಧಿ ಮಂಡಳಿ. ಎರಡ್ ಸಾವಿರ ಹದಿನೇಳು ಮೇದಲ್ಲಿ ಆ ಮಂಡಳಿ ಪ್ರಾರಂಭ ಆಯಿತು. ಇವತ್ತಿನ ತನಕನೂ ಒಂದು ಬ್ಯಾಗ್ ಪರ್ಚೇಸ್ ಮಾಡಿಲ್ಲ.
ಉಪಯೋಗ ಏನಂತ ಅವ್ರು ಮಾಡಿರೋದು ಒಂದು ವರ್ಷ ಎರಡು ವರ್ಷ, ಈ ಎಂಟು ವರ್ಷದ ಅವಧಿಯಲ್ಲಿ ಈ ಗನಿ ಬ್ಯಾಗ್ ಸಬ್ಸಿಡಿ ಕೊಡೋದು, ಟ್ರೇಗಳು ಕೊಡೋದು, ಟಾರ್ಪಲಿನ್ ಕೊಡೋದು, ಮತ್ತು ನಾವು ಲಿಂಬೆ ಹರಿಲಿಕ್ಕೆ ವಂಕಿ ಅಂತೀವಿ, ಆ ಕಡೆ ಹೋಗ್ತೀವಿ, ಅವುಗಳನ್ನ ಸಬ್ಸಿಡಿಯಲ್ಲಿ ಒಂದೋ ಎರಡು ವರ್ಷ ಕೊಟ್ಟದ್ ಬಿಟ್ರೆ ಯಾವ ರೈತನಿಗೂ ಒಂದೇ ಒಂದು ರೂಪಾಯಿದು ಲಾಭ ಆಗಿಲ್ಲ. ನಾನಿವತ್ತು ಸ್ವತಃ ರೈತನಾಗಿ ನನ್ನನ್ನು ಮುನ್ನೂರು ನಿಂಬೆ ಗಿಡ, ಇದು ನನ್ನ ತೋಟದಂದು, ಇದು ನಮ್ಮ ಶ್ರೀಶೈಲ ಗೌಡ್ರ ತೋಟದಂದು. ನಾನಿವತ್ತು ಸ್ವತಃ ರೈತನಾಗಿ ನಮಗೆ ನೀವು ಸಬ್ಸಿಡಿ ಒಳಗೆ ಏನೂ ಕೊಡೋದು ಬೇಡ. ಯಾವಾಗ ಮಾರ್ಕೆಟ್ ಬೀಳ್ತದ ನೀವು ಖರೀದಿಗೆ ಬರ್ರಿ. ನಿಮ್ಮಿಂದ ಬೇಕಾದದ್ದು ಸರ್ಕಾರದಿಂದ ನಾವು ಬೇಕಾದದ್ದು ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡ್ರಿ. ನಿಮ್ಗೆ ಏರಿಯಾನೂ ಭಾಳ ಇಲ್ಲ. ಇದು ಇದು ಇನ್ನೊಂದು ಇದ್ರ ಇದ್ರದ್ದು ವೈಶಿಷ್ಟ್ಯ ಅಂದ್ರೆ ನಮ್ಮ ದೇಶದ ಮೂವತ್ತೊಂದು ಮೂವತ್ತೆರಡು ರಾಜ್ಯಗಳವ್ರಿ, ನೀವು ಯಾವುದೇ ಭಾಗಕ್ಕೋರಿ ಲಿಂಬೆಹಣ್ಣಿನ ಉಪ್ಪಿನಕಾಯಿ ತಿಲ್ಲಾರ್ದವ ಯಾವನೂ ಇಲ್ಲ. ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಅಂದಾಜು ನೂರು ಕೋಟಿ ಬಳಸ್ತಕ್ಕಂಥ ವಸ್ತು ಇದು. ನೂರು ಕೋಟಿ ಜನ ಇದನ್ನ ಯಾವುದೇ ಭಾಗಕ್ಕೆ ಹೋದ್ರೂ ಸಹಿತ ಇದನ್ನ ತಿಂತಕ್ಕಂಥ ಜನ ಇದನ್ನ ದೇಶವ್ಯಾಪಿ ಬೇಕಾಗಿರ್ತಕ್ಕಂಥ ಆಹಾರ ವಸ್ತು. This is number one. Number two, ಇದರಿಂದ ನೀವು ರಸ ಎಕ್ಸ್ಪೋರ್ಟ್ ಮಾಡ್ಬೋದು, ಆಮೇಲೆ ಉಳು ಸಿಪ್ಪೆಯಿಂದ ಕ್ಯಾಸ್ಟ್ರಿಕ್ ಆಸಿಡ್ ಮಾಡ್ಬೋದು, ಕ್ಯಾಸಿಡ್ ಪೌಡರ್ ಮಾಡ್ಬೋದು. ಮತ್ತು ಇದು ಇನ್ನೊಂದು ಇದರಲ್ಲಿ ಸರ್ಕಾರ ಪ್ರಮುಖವಾಗಿ ಮಾಡ್ತಕ್ಕಂಥದ್ದು, ಯಾವುದೇ ಮನುಷ್ಯ ಹುಟ್ಟದ ಬಳಕ ಒಂದು ಎಂಟತ್ತು ವರ್ಷ ಆದ ಬಳಿಕ ತಿಳುವಳಿಕೆ ಬಂದ ಬಳಿಕ ಬೆಳಿಗ್ಗೆ ಬಿಸಿನೀರಿನೊಳಗೆ ಒಂದು ಉಗುರು ಬೆಚ್ಚ ನೀರಿನೊಳಗೆ ಒಂದು ಅರ್ಧ ಹಣ್ಣು ಲಿಂಬೆ ರಸ ಕುಡಿಯೋ ಒಂದು ರೂಢಿ ಇಟ್ಕೊಳ್ಳಿ. ಆ ಮನುಷ್ಯಾಗ ಇಲ್ಲಿಂದ ಇಲ್ಲಿ ತನಕ ಬರ್ತಕ್ಕಂಥ ನಮ್ಮ ಹೃದಯ ಇರ್ಬೋದು, ಪಿತ್ತಕೋಶ ಇರ್ಬೋದು, ನಮ್ಮ ಲಿವರ್ ಇರ್ಬೋದು, ಕಿಡ್ನಿ ಇರ್ಬೋದು, ಇದನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಶಕ್ತಿ ಅದ ಇದರಲ್ಲಿ. ಬಹುಪಯೋಗಿ ಪ್ರತಿ ನಾಗರಿಕ, ಅದು ಹೆಣ್ಣಿರ್ಲಿ ಗಂಡಿರ್ಲಿ, ಶಕ್ತಿ ಅದ ರೀ. ನಾನು ಕಳೆದ ಒಂಬತ್ತು ತಿಂಗಳಿಂದ ನಾನು ಇದನ್ನು ಬಳಕೆ ಮಾಡ್ಲಿಕ್ಕಿದ್ದೀನಿ. ಯಾಕಂದ್ರೆ ನನಗೆ ಹೆವಿ ಗ್ಯಾಸ್ಟ್ರಿಕ್ ಇತ್ತು. ಒಟ್ಟ ಒಂದು ಎರಡು ಮೂರು ನಾಲ್ಕು ಕಡೆ ತೋರಿಸಿದ್ರು ಸಹಿತ ಕಡಿಮೆ ಆಗಲ್ಲ. ಹೆವಿ ಗ್ಯಾಸ್ಟ್ರಿಕ್ ನಿಮ್ಮ ಇದು ಆಯ್ತು, ನಾವು ಹೊಟ್ಟೆ ಗುಡು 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 ಮಾಡೋದ್ರಿ, ಬ್ಯಾನೇನೂ ಆಗ್ತದ. ಇದನ್ನ ಯಾವಾಗ ನಾ ರೂಢಿ ಮಾಡಿಕೊಂಡಿನಿ, ಈ ಗ್ಯಾಸ್ಟ್ರಿಕ್ ತನ್ನಿಂತಾನೆ ಹೋಗ್ಬಿಟ್ಟ. ಇದು ಪ್ರತಿಯೊಬ್ಬರು ಬಳಕೆ ಮಾಡ್ತಕ್ಕಂಥ ಔಷಧಿಗೆ ಉಪಯುಕ್ತವಾಗಿರ್ತಕ್ಕಂಥ ವಸ್ತು ಇದು ಲಿಂಬೆ. ಮತ್ತು ಇದನ್ನು ಎಕ್ಸ್ಪೋರ್ಟು ಮಾಡ್ಬೋದು ನಾವು. ಗಲ್ಫ್ ಕಂಟ್ರಿಗೆ ಹೆವಿ ಡಿಮ್ಯಾಂಡ್, ಗಲ್ಫ್ ಕಂಟ್ರಿಯಲ್ಲಿ ಇದಕ್ಕೆ ಬಹಳ ಡಿಮ್ಯಾಂಡ್ ಇದೆ ಲಿಂಬೆಗೆ, ಎಕ್ಸ್ಪೋರ್ಟು ಮಾಡ್ಬೋದು. ಆದ್ರೆ ಈಗ ನಾ ಹೇಳ್ತಕ್ಕಂಥದ್ದು ರೈತನಿಗೆ ಮಾಡ್ಲಿಕ್ಕೆ ಶಕ್ತಿ ಇಲ್ಲ. ಅವನಿಗೆ ಬೆಳೆದ ಮಾರ್ಕೆಟ್ ತರೋದ್ರೊಳಗೆ ರಾಮಾಯಣ ಇರ್ತದ. ಒಂದು ಇಡೀ ಕುಟುಂಬ ತೊಡಗಿಸ್ಕೋತದ್ರಿ ಅದರಲ್ಲಿ. ಹೆಂಡ್ರು, ಮಕ್ಕಳು, ಮೊಮ್ಮಕ್ಕಳು, ನಾವೆಲ್ಲರೂ ಇವತ್ತಿನ ಏನ್ ಲೇಬರ್ ಪ್ರಾಬ್ಲಮ್ ಅದ, ನಾವು ಮನಿ ಮಂದಿ ಎಲ್ಲ ದುಡಿದ್ರು ಸಹಿತ ನಮಗ ಅಲ್ಲಿ ಅನಾನುಕೂಲ ಅದ. ನಮಗ ಉತ್ಪಾದನೆ ಹೊರತುಪಡಿಸಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ರೈತರಿಗೆ ಮಾಡ್ಲಿಕ್ಕೆ ಶಕ್ಯ ಇಲ್ಲ, ನಾವು ಮಾಡ್ಲಿಕ್ಕೆ ಶಕ್ಯ ಇಲ್ಲ, ಆದ್ರೆ ಸರ್ಕಾರಗಳು ಮಾಡ್ಲಿಕ್ಕೆ ಶಕ್ಯ ಅದ. ಅದಕ್ಕೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳೇನು ಬರೋರಿದ್ದಾರೆ, ಈ ಲಿಂಬೆ ನಾಡಿಗೆ ಬರೋರಿದ್ದೀರಿ, ನಿಮಗೆ ಸ್ವಾಗತ ಮಾಡ್ತೇವೆ ನಾವು, ಪ್ರಶ್ನೆನೇ ಇಲ್ಲ. ಈ ರಾಜ್ಯದ ಒಡೆಯ, ನಿಮ್ಮ ಬಗ್ಗೆ ನಮ್ಮ ವಿರೋಧನೂ ಇಲ್ಲ. ಆದ್ರೆ ನೀವು ಇಲ್ಲಿ ಬಂದು ಖಾಲಿ ಕೈಲಿ ಹೋಗ್ಬೇಡ್ರಿ. ಆ ಲಿಂಬೆ ಅಭಿವೃದ್ಧಿ ಮಂಡಳಿಯಿಂದ ಜೂನ್ನಿಂದ ಡಿಸೆಂಬರ್ವರೆಗೆ ಖರೀದಿ ಮಾಡ್ತಕ್ಕಂಥದ್ದಕ್ಕೆ ನೀವು ತಯಾರಾಗಿ ಬರ್ರಿ. ಒಂದು ಅದಕ್ಕೆ ಅನುದಾನ ಅನೌನ್ಸ್ ಮಾಡಿ.
ಡಿಸೆಂಬರ್.
ಜೂನ್ನಿಂದ ಡಿಸೆಂಬರ್ ನಾವು ಪೆಟ್ಟು ತಿನ್ನೋದೇ ಇದೇ ರೇಟ್. ನಾವು ಜನವರಿಯಿಂದ ನೀವು ಬರೋದು ಬೇಡ ನಮ್ಮ ಸಹಾಯಕ್ಕೆ. ಮಾರ್ಕೆಟ್ ಜಂಪ್ ಆಗಿರ್ತದೆ, ಎಲ್ಲರೂ ನಾನು ಫಡತನ ಬರ್ತಾರೆ ಕೇಳಿಕ್ಕೆ. ಎಂಟು ಸಾವಿರ, ಒಂಬತ್ತು ಸಾವಿರ, ಆರು ಸಾವಿರ, ಏಳು ಸಾವಿರ, ಆರು ಸಾವಿರ ಮೇಲ್ಪಟ್ಟೆ ನಮಗೆ ಧಾರಣೆ ಸಿಗ್ತದೆ. ಯಾವಾಗ? ಜನವರಿಯಿಂದ ಮೇ ತನಕ. ಅವಾಗ ನೀವು ಖರೀದಿ ಕೈ ಹಾಕ್ಬೇಡ್ರಿ. ಆದ್ರೆ ಈ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಇದೇ ರೀತಿ ತೊಗರಿ ಬೆಳೆ ಸಮಸ್ಯೆ ಆದಾಗ ನೀವು ಅಲ್ಲಿ ತೊಗರಿ ಮಂಡಳಿಯನ್ನು ರಚನೆ ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾವ ರೀತಿಯಲ್ಲಿ ತೊಗರಿ ಖರೀದಿ ಮಾಡಿ ಆ ರೈತರಿಗೆ ಅನುಕೂಲ ಮಾಡಿಕೊಟ್ಟಿರಿ, ಅದೇ ರೀತಿ ವಿಜಯಪುರ ಮತ್ತು ಬಾಗಲಕೋಟೆ, ಗುಲ್ಬರ್ಗಾ ನಮ್ಮ ಉತ್ತರ ಕರ್ನಾಟಕದ ಪ್ರಮುಖ ಬೆಳೆಯಾದ ಲಿಂಬೆ ಮತ್ತು ಇನ್ನೊಂದು ಇಷ್ಟು ಇಷ್ಟು ಈಸಿ ಅದ್ರ ಇದು ಬೆಳೆದು ನಾವು ಬೆಳಿಲಿಕ್ಕೆ ಯಾವುದೂ ತಂತ್ರಜ್ಞಾನ ಬೇಡ. ನೈಸರ್ಗಿಕವಾಗಿ ನೀವು ಹಚ್ಚಿ ಸಣ್ಣ ಸ್ವಲ್ಪ ಸಣ್ಣ ಪುಟ್ಟ ರೋಗಗಳು ಬರ್ತಾವ, ಅದನ್ನು ಬಿಟ್ರೆ ದೇವರು ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಯಾವುದೇ ರೋಗ ಅದು ಕೊಟ್ಟಿಲ್ಲ. ಇದನ್ನು ಸಹಜವಾಗಿ ರೈತ ಬೆಳಿಬಹುದು. ಇಂಥ ಒಂದು ರೈತರಿಗೆ ಅನುಕೂಲವಾಗಿರ್ತಕ್ಕಂಥ ಈ ಲಿಂಬೆ ಬೆಳೆ ಇನ್ನೂ ಕ್ಷೇತ್ರ ಹೆಚ್ಚಿಗೆ ಆಗ್ಬೇಕು. ಈಗಾಗಲೇ ಏನು ಸಮಸ್ಯೆ ಎದುರಿಸ್ತಕ್ಕಂಥ ರೈತ ಈ ಸಮಸ್ಯೆಯಿಂದ ಹೊರಗೆ ಬರ್ತಕ್ಕಂಥ ನಿಟ್ಟಿನೊಳಗೆ ಆ ಮಂಡಳಿಗೆ ಕೆಲಸ ಮಾಡ್ಲಿಕ್ಕೆ ಹಚ್ಚಬೇಕು. ಯಾಕೆ ಬೇಕಾಗಿತ್ರಿ ಇಷ್ಟೇ? ನೀವು ಒಂದು ನಾಲ್ಕೈದು ಆರು ವಸ್ತು ಸಬ್ಸಿಡಿ ಒಳಗೆ ಕೊಡ್ಬೇಕಾದ್ರೆ ಆಲ್ರೆಡಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅದ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅದ, ಅವ್ರ ಮುಖಾಂತರ ಇಟ್ಟು ರೈತರಿಗೆ ಕೊಟ್ಟರೆ ಮುಗಿದು ಹೋಗ್ತಿತ್ತಲ್ಲ. ಅದಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಮಂಡಳಿ ರಚನೆ ಒಳ್ಳೆ ಉದ್ದೇಶದಿಂದ ಮಾಡಿರಿ. ಈ ಮಂಡಳಿ ಮಾಡ್ಬೇಕಾದ್ರೆ ಯಶವಂತರಾಯಗೌಡ ಪಾಟೀಲ್ರ ಪಾತ್ರನೂ ಬಹಳ ದೊಡ್ಡದು. ಆ ಮಂಡಳಿ ಇಲ್ಲಿ ಇಂಡಿಗೆ ತರಬೇಕು, ಅದಕ್ಕೆ ಹೆಡ್ ಆಫೀಸ್ ಮಾಡಿಸ್ಬೇಕು, ಮಂಡಳಿ ರಚನೆ ಮಾಡ್ತಕ್ಕಂಥ ಅವ್ರಿಗೆ ನಾವು ರೈತರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀವಿ. ತಂದಾರ, ತಂದ ಬಳಿಕ ಅದು ಅಸ್ಥಿ ಪಂಜರ ಆಗಿ ಉಳ್ದದು, ಅದರಿಂದ ಏನೂ ಇಲ್ಲ. ಅದಕ್ಕೆ ಜೀವ ತುಂಬ್ರಿ, ಕೊಡ್ರಿ ಅನ್ನೋದಲ್ಲ, ಖರೀದಿನೇ ಮೇನ್ ಪಾಯಿಂಟ್ ಇಟ್ಕೋರಿ, ನೀವು ಉಳಿದ್ ಬೇಡ. ಒಂದು ನೂರ ಐವತ್ತು ವರ್ಷದ ಅನುಭವ ಇರ್ತಕ್ಕಂಥ ಲಿಂಬೆ ಬೆಳೆಗಾರರು, ನಿಮ್ದು ಯಾವ್ದು ಟ್ರೈನಿಂಗ್ಸ್ ಬೇಡ, ನಾವು ಹ್ಯಾಂಗ್ ಬೆಳಿಬೇಕು ಬೆಳಿಬಾರ್ದು ಅನ್ನೋದು ನಾವು ಪರಿಣಿತರಿದ್ದೀವಿ. ಬೇಕಂದ್ರೆ ವಿಶ್ವವಿದ್ಯಾನಿಲಯದ ಸ್ಟೂಡೆಂಟ್ಗಳಿಗೆ ಹೇಳ್ತಕ್ಕಂಥ ರೈತರು ನಮ್ಮಲ್ಲಿ ಸಮರ್ಥ ರೈತರಿದ್ದಾರೆ. ಯಾರು ಅಗ್ರಿಕಲ್ಚರ್ ಗ್ರಾಜುಯೇಷನ್ ಮಾಡ್ಲಿಕ್ಕೆ ಬರ್ತಾರೆ ಅಂಥವ್ರಿಗೆ ಟ್ರೈನಿಂಗ್ ಕೊಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು ನಮ್ಮ ರೈತರು. ನಾವು ಬೆಳೀತಕ್ಕಂಥ ವಿಷಯದೊಳಗೆ ನಮ್ದು ಏನು, ಆದ್ರೆ ಮಾರುಕಟ್ಟೆ ವಿಷಯದಲ್ಲಿ ನಾವು ಪೂರ್ತಿ ಜೀರೋ ಇದ್ದೀವಿ. ಮಾರಾಟದ ವಿಷಯದಲ್ಲಿ ನಾವು ಸಂಪೂರ್ಣವಾಗಿ ಹತಾಶರಾಗಿದ್ದೀವಿ. ಮತ್ತು ಇದು ಒಂದು ಸಲ ಇದಕ್ಕೆ ಹಿಂಗ ಒಂದು ಬರ್ತದ ನೈಸರ್ಗಿಕವಾಗಿ, ನಾವು ನಾಲ್ಕು ವರ್ಷ ಐದು ವರ್ಷಕ್ಕೆ ಒಮ್ಮೊಮ್ಮೆ ಬರಗಾಲ ಬೀಳ್ತದ್ರಿ. ಆ ಬರಗಾಲ ಬೀಳ್ಬೇಕಾದ್ರೆ ನಾವು ಹಿಂದಿನ ಎರಡು ವರ್ಷದ ಉತ್ಪನ್ನ ಗಿಡ ರಕ್ಷಣೆಗೆ ಮಾಡ್ಕೊಳಕ್ಕೆ ನಾವು ಖರ್ಚು ಮಾಡ್ಬೇಕು. ನೀರು ಇರೋದಿಲ್ರಿ, ನೀರು ಹೋಗ್ಬಿಡ್ತದ. ನಾವು ಎಲ್ಲಿಂದಲೋ ಬಾಡಿಗೆಯಿಂದ ಟ್ಯಾಂಕರ್ ಹಚ್ಚಿ ತಂದು ನೀರು ಉಳಿಸ್ಬೇಕು, ಆ ಗಿಡ ಉಳಿಸ್ಬೇಕು. ಯಾಕಂದ್ರೆ ಬಹುವಾರ್ಷಿಕ ಬೆಳೆ ಇದು. ಅದಕ್ಕೆ ಈ ರೀತಿ ರೈತರಿಗೆ ಮೇಲಿಂದ ಮೇಲೆ ಈ ನಿರ್ವಹಣಾ ವೆಚ್ಚನೂ ಹೆಚ್ಚದ, ಲೇಬರ್ ಪ್ರಾಬ್ಲಮ್ ಅದ, ಅದಕ್ಕಿಂತಲೂ ಹೆಚ್ಚು ಈ ಮಾರ್ಕೆಟಿಂಗ್ ಪ್ರಾಬ್ಲಮ್. ಅದಕ್ಕೆ ಸರ್ಕಾರ ಖರೀದಿಯನ್ನ ಮಂಡಳಿಯ ಮುಖಾಂತರ ಮಾಡಿ ನಾವು ಸಂಪೂರ್ಣ ಖರೀದಿ ಮಾಡುತ್ತೋ ಅನ್ನೋದಿಲ್ಲ, ಅದನ್ನು ಹೇಳ್ತೀನಿ ನಿಮ್ಗೆ. ಇವತ್ತೇನು ಮಾರ್ಕೆಟ್ನಾಗ ಬರ್ತದೆ ಅದ್ರಾಗ ಒಂದು ಇಪ್ಪತ್ತು ಪರ್ಸೆಂಟ್ ಖರೀದಿ ಮಾಡ್ಲಿ ಸಾಕು. ಬರೇ ಮಂಡಳಿಯವರು ಎಂಟ್ರಿ ಹೊಡೆದಾರ ಮಾರ್ಕೆಟ್ನಾಗ ಅಂದ್ರೆ ಒಂದು ಹತ್ತು ಪರ್ಸೆಂಟ್ ರೇಟ್ ಜಂಪ್ ಆಗಿರ್ತದೆ, ಐದ್ನೂರು ರೂಪಾಯಿ ರೇಟ್ ಜಂಪ್ ಆಗ್ತದೆ ಬೇಕಾದ್ರೆ ನೋಡ್ಲಿ. ಯಾಕಂದ್ರೆ ನಾನು ಕೆ ಒ ಎಫ್ ಅಧ್ಯಕ್ಷನಿದ್ದಾಗ ಹಿಂದೆ ಬೆಳಗಾವಿನಲ್ಲಿ ಸೋಯಾಬೀನ್ ಬಂದಿತ್ತು. ಎನ್ ಡಿ ಡಿ ಬಿ ಇಂದ ನಾವು ಸಾಲ ತಗೊಂಡು ಕೆ ಒ ಎಫ್ ಥ್ರೂ ಏನು ಮಾರ್ಕೆಟ್ನಾಗ ಎಂಟ್ರಿ ಹೊಡೆದಿವಿ, ಆರ್ನೂರು ಏಳ್ನೂರು ಇದ್ದದ್ದು ಸೋಯಾಬೀನ್ ಸಾವಿರ ಮುಂದೆ ಮಾರ್ಲಿಕ್ಕತ್ತು. ಇದು ಸ್ವತಃ ನನಗೆ ಅನುಭವ ಅದ. ಒಂದು ನಿಗಮದ ಅಧ್ಯಕ್ಷನಾಗಿ ನಾ ರಾಜ್ಯ ಮಟ್ಟದ ಕೆಲಸ ಮಾಡೀನಿ, ಅಲ್ಲಿ ಪ್ರಯೋಗ ಮಾಡೀನಿ, ಯಶಸ್ವಿಯನ್ನು ಕಂಡೀನಿ. ಆ ರೀತಿ ಸರ್ಕಾರ ಇವತ್ತು ಸರ್ಕಾರದಿಂದ ನೇಮಕವಾಗಿರ್ತಕ್ಕಂಥ ಮಂಡಳಿ ಮುಖಾಂತರ ಖರೀದಿಯನ್ನ ಮುಖ್ಯ ವಿಷಯವಾಗಿ ಮಾಡ್ಕೋಬೇಕಂತಕ್ಕಂಥ ವಿನಂತಿಯನ್ನು ಮಾಡ್ಕೋತೀನಿ. ಇನ್ನೊಂದು ಬಹಳ ಮಹತ್ವದ್ರಿ, ನಾವು.